ಹಲೋ, ನಮಸ್ಕಾರ, welcome back to Parimala memories vlogs. ಯಾರೆಲ್ಲ ನನ್ನ ವೀಡಿಯೋಸ್ನ ವಿತೌಟ್ ಸಬ್ಸ್ಕ್ರೈಬ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತು ಮಂಡ್ಯದಲ್ಲಿ ಸುಮಾರು ಕೆಲಸ ಇತ್ತು, ಅದನ್ನೆಲ್ಲ ಲಿಸ್ಟ್ ಮಾಡಿಕೊಂಡು ಮಂಡ್ಯಕ್ಕೆ ಬಂದಿರೋದು. ನನ್ನ ಫ್ರೆಂಡ್ನ ಬರೋಕ್ಕೆ ಹೇಳಿದ್ದೆ, ಅವಳು ಬರೋದು ಸ್ವಲ್ಪ ಲೇಟ್ ಆಯಿತು ಅಂದ್ಬಿಟ್ಟು ಮಧ್ಯಾಹ್ನ ಆಗಿತ್ತಲ್ಲ, ಒಂದು ಜ್ಯೂಸ್ ಕುಡಿದು ಬಂದೆ. ಅಷ್ಟರಲ್ಲಿ ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಾಯಿದ್ಲು. ಸೊ ಅವಳನ್ನ ಕರ್ಕೊಂಡು ಫಸ್ಟ್ ಕೆಲಸ ಅಂತ ಇದ್ದಿದ್ದು, ಇವತ್ತು ಗುರುವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ. ಅಲ್ಲಿಗೆ ಹೋದ್ವಿ. ನಾನು ಮಂಡ್ಯದಲ್ಲಿದ್ದಾಗ ರೆಗ್ಯುಲರಾಗಿ ದೇವಸ್ಥಾನಕ್ಕೆ ಬರ್ತಿದ್ದೆ. ಮಂಡ್ಯದಿಗೆ ಏನಾದರೂ ಕೆಲಸದ ಮೇಲೆ ಬಂದರೂ ಕೂಡ ಮಿಸ್ ಮಾಡ್ದಂಗೆ ಈ ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ದೇವಸ್ಥಾನದ ಹತ್ರ ಬರೋಷ್ಟರಲ್ಲಿ ಒಂದು ನಾಲ್ಕು ಗಂಟೆ ಹತ್ತತ್ರ ಆಗಿತ್ತು. ದೇವಸ್ಥಾನ ಕ್ಲೋಸ್ ಆಗಿತ್ತು, ಅಂದರೆ ನಾಲ್ಕೂವರೆ ಮೇಲೆ ಓಪನ್ ಮಾಡ್ತೀನಿ ಅಂತ ಹೇಳಿದ್ರು. ಆಚೆ ಕಡೆಯಿಂದನೇ ನಮಸ್ಕಾರ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸಿ ಬರ್ತಾ ಟೈಮ್ ಇದ್ದರೆ ಹೋಗೋಣ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಕೆಲಸ ನಮ್ಮದು ಮದ್ದೂರಲ್ಲಿತ್ತು. ಸೊ ಮದ್ದೂರಿಗೆ ಹೊರಟ್ವಿ. ಮದ್ದೂರಿಗೆ ಹೊರಡ್ಬೇಕಾದ್ರೆ ಗೆಜ್ಜಲಗೆರೆ ಅನ್ನೋ ಊರಲ್ಲಿ ಈ ಕಾಲಭೈರೇಶ್ವರ ಸ್ವಾಮಿ ಟೆಂಪಲ್ ಇದೆ. ಇಲ್ಲಿಗೆ ನನ್ನ ಫ್ರೆಂಡ್ ಪ್ರತಿ ವಾರ ಬರ್ತಾಳೆ, ಅಂದರೆ ವ್ರತ ಮಾಡ್ತಿದ್ಲು, ಹಂಗಾಗಿ ಬರ್ತಾಯಿದ್ಲು. ಸೊ ಇಲ್ಲೂ ನಮಸ್ಕಾರ ಎಲ್ಲ ಮಾಡಿಕೊಂಡು ಈ ದೇವಸ್ಥಾನದಲ್ಲಿ ಒಂದು ಫ್ರೇಮ್ ಹಾಕಿದ್ರು ದೇವ್ರದ್ದು. ಇದರ ಸ್ಪೆಷಾಲಿಟಿ ಏನಂದರೆ ಇದೆಲ್ಲ ಕೈಯಲ್ಲೇ ಮಾಡಿರೋದು. ಇದಕ್ಕೆ ಯೂಸ್ ಮಾಡಿರೋದು ಸ್ಯಾರಿಗೆ ನಾವು ಕುಚ್ಚಾಕಬೇಕಾದ್ರೆ ಯೂಸ್ ಮಾಡ್ತೀವಲ್ಲ ಬೀಡ್ಸು, ಅದನ್ನು ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಬೀಡ್ಸು ಮತ್ತು ಥ್ರೆಡ್ಡು ಮತ್ತು ಚೈನ್ ಬಾಲೆಲ್ಲ ಯೂಸ್ ಮಾಡಿದ್ದಾರೆ. ಚೆನ್ನಾಗಿತ್ತು ನೋಡೋಕ್ಕೆ, ಒಂಥರ ಯೂನಿಕ್ ಆಗಿತ್ತು ಅಂದ್ಬಿಟ್ಟು ಕ್ಯಾಪ್ಚರ್ ಮಾಡಿಕೊಂಡೆ. ನೆಕ್ಸ್ಟು ನನ್ನ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಕೊಟ್ಟಿದ್ದೆ ಮದ್ದೂರಲ್ಲಿ, ಅದನ್ನು ಕಲೆಕ್ಟ್ ಮಾಡ್ಕೋಬೇಕಾಗಿತ್ತು. ಸೊ ಮೂರು ಬ್ಲೌಸ್ ಕೊಟ್ಟಿದ್ದೆ, ಅದನ್ನೆಲ್ಲ ಈಸ್ಕೊಂಡು ನಮ್ಮ ಅಜ್ಜಿ ಮನೆಗೆ ಬಂದೆ. ಯಾವ ಥರ ಸ್ಟಿಚ್ ಮಾಡಿಸಿದ್ದೀನಿ ಅಂತ ತೋರಿಸ್ತೀನಿ ವಿಡಿಯೋ ಲಾಸ್ಟಲ್ಲಿ. ಇವರು ನಮ್ಮ ಅತ್ತೆ. ನಾನು ಬ್ಯೂಟಿಷಿಯನ್ ಕಲ್ತಾಗಿಂದನೂ ಏನೇ ಸರ್ವಿಸ್ ಇದ್ದರೂ ನನ್ನ ಹತ್ರನೇ ತೊಗೊಳ್ಳೋದು. ಮುಂಚೆ ನನ್ನ ಹತ್ರ ಇದ್ದೆ, ಸೊ ಹೋಗಿ ಹೋಗಿ ಬೇಗ ಬೇಗ ಮಾಡಿ ಕೊಟ್ಟು ಬರ್ತಿದ್ದೆ. ಇವಾಗ ಸ್ವಲ್ಪ ದೂರ ಇರೋದ್ರಿಂದ ನನಗೋಸ್ಕರ ವೆಯ್ಟ್ ಮಾಡ್ತಾರೆ. ನಾನು ಈ ಕಡೆ ಊರ ಕಡೆ ಬಂದಾಗ ಮಿಸ್ ಮಾಡ್ದಂಗೆ ಹೋಗ್ಬಿಟ್ಟು ಮಾಡಿಕೊಟ್ಬಿಟ್ಟು ಬರ್ತೀನಿ. ಎಲ್ಲ ಮಾಡಿದ್ದೆಲ್ಲ ಆಯಿತು. ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಇಲ್ಲೇ ಒಂದೆರಡು ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಮಂಡ್ಯಕ್ಕೆ ಬಂದ್ವಿ. ಮಂಡ್ಯದಲ್ಲಿ ನಾನು ಅಕ್ರಾಲಿಕ್ ಕಟಿಂಗ್ ಆಗಿತ್ತು, ಅಂದರೆ ನೇಮ್ಸ್ ಎಲ್ಲ ಕಟಿಂಗ್ ಕೊಟ್ಟಿದ್ದೆ, ಅದನ್ನು ಇಸ್ಕೋಬೇಕಾಗಿತ್ತು. ಮತ್ತು ಫೋಟೋ ಕಲೆಕ್ಟ್ ಮಾಡ್ಕೋಬೇಕಾಗಿತ್ತು, ಲ್ಯಾಮಿನೇಷನ್ ಮಾಡಿಸ್ಬೇಕಾಗಿತ್ತು, ಮತ್ತು ಒಂದು ಡ್ರೆಸ್ ಸ್ಟಿಚಿಂಗ್ ಕೊಟ್ಟಿದ್ದೆ, ಅದನ್ನು ಇಸ್ಕೋಬೇಕಾಗಿತ್ತು. ಇಷ್ಟೆಲ್ಲ ಕೆಲಸ ಮುಗಿಸ್ದೆ ಮಂಡ್ಯದಲ್ಲಿ. ಆಲ್ಮೋಸ್ಟ್ ಕತ್ಲಾಯಿತು, ಅಂದರೆ ನೈಟೇ ಆಗಿಬಿಟ್ಟಿತ್ತು. ಒಂದು ಸೆವೆನ್ ಅಷ್ಟರಲ್ಲಿ ಇಷ್ಟೆಲ್ಲ ಕೆಲಸ ಮುಗಿಸಿ ಮತ್ತೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನಕ್ಕೆ ಬಂದು ನೋಡಿದ್ರೆ ಫುಲ್ಲು ರಶ್ ಆಗಿತ್ತು. ಮಹಾಮಂಗಳಾರತಿ ಟೈಮ್ ಆಗಿತ್ತು, ಹಂಗಾಗಿ ಫುಲ್ಲು ರಶ್ ಆಗಿತ್ತು. ಇವಾಗಲೂ ಕೂಡ ನಾವು ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ಆಗಲಿಲ್ಲ, ಇಷ್ಟು ರಶ್ ಇತ್ತು. ಪೂಜೆ ನಡೀತಾ ಇತ್ತು. ಒಂದು ಹತ್ತು ಹದಿನೈದು ನಿಮಿಷ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ನನ್ನ ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡಿ ಇವಳು ಇವ್ರ ಮನೆಗೆ ಹೋದ್ಲು.
ಆವಾಗಲಿಂದ ಫ್ರೆಂಡ್ ಅಂತ ಹೇಳಿದೆ, ಇವಳು ನನ್ನ ಫ್ರೆಂಡ್ ಅಕ್ಷತಾ, ವರ್ಕ್ ಮಾಡ್ತಾ ಇದ್ದಾಳೆ. ನಾವಿಬ್ಬರು ಬ್ಯೂಟಿಷಿಯನಲ್ಲಿ ಫ್ರೆಂಡ್ ಆಗಿದ್ದು, ಮತ್ತು ತುಂಬ ವರ್ಷನೇ ಆಯಿತು ನಮ್ಮ ಇವಳ ಫ್ರೆಂಡ್ಶಿಪ್ ಬೆಳೆದು. ನಾಚ್ಕೋತಿದ್ದಾಳೆ, ಏಜಲ್ಲಿ ನನಗಿಂತ ಚಿಕ್ಕವಳಿರೋದ್ರಿಂದ ತಂಗಿ ಕೂಡ ಹೌದು. ಇದು ನನ್ನ ಬ್ಲೌಸ್ ಡಿಸೈನು. ಒಟ್ಟು ತ್ರೀ ಬ್ಲೌಸ್ ಸ್ಟಿಚ್ ಮಾಡಿಸ್ದೆ, ಎರಡು ನಾರ್ಮಲಾಗಿ ಬೇಸಿಕ್ಕಾಗಿ ಸ್ಟಿಚ್ ಮಾಡಿಸಿದ್ದು, ಪೈಪಿಂಗ್ ಕೊಡಿಸಿ. ಇದೊಂದಕ್ಕೆ ಮಾತ್ರ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿಸಿದ್ದೆ. ಆ ಡಿಸೈನ್ ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಸ್ಲೀವ್ಸಲ್ಲಿ ಎಂಡ್ಸಲ್ಲೆಲ್ಲ ಈ ಥರ ಡಿಸೈನ್ ಬರುತ್ತೆ, ಮತ್ತು ಫ್ರಂಟು ಬ್ಯಾಕು ವರ್ಕೇ ಬರುತ್ತೆ. ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿಸಿರೋದು. ಈ ಡಿಸೈನ ನಾನು ಪ್ರಿಂಟ್ರೆಸ್ಟಲ್ಲಿ ನೋಡಿ ಸೆಲೆಕ್ಟ್ ಮಾಡಿದ್ದು. ಸೀರೆ ಕಲರ್ ಕಾಂಬಿನೇಷನ್ಗೂ ಇದ್ರಿಗೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಇದು ಇದರ ಸೀರೆ. ಇದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ. ನಾ ಇನ್ನು ಸ್ಯಾರಿ ಕುಚ್ಚು ಕೂಡ ಹಾಕ್ಕೊಂಡಿಲ್ಲ, ಟೈಮ್ ಸಿಕ್ಕಿದಾಗ ಹಾಕಿ ಕೂಡ ಇಡಬೇಕು. ಇನ್ನೇನೋ ಫಂಕ್ಷನ್ಗಳು ಸ್ಟಾರ್ಟ್ ಆಗುತ್ತೆ, ವೇರ್ ಮಾಡ್ಬೋದು ಅಂತೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.